ಗಾಯ್ಸ್ ನಮಸ್ತೆ. ಕೊಬ್ಬರಿ ರೇಟು ಮೂವತ್ತು ಸಾವಿರ ದಾಟಿದ ಖುಷಿನಲ್ಲಿ ತೆಂಗಿನಕಾಯಿ ರೇಟ್ ಎಷ್ಟಾಯಿತು ಅಂತ ನೋಡೋಣ ಅಂತ ಅಂದ್ಬಿಟ್ಟು ನಮ್ಮ ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕಿನ ಸಂಕೆಗೆ ಬಂದಿದ್ದೀನಿ. ಅಂದಾಗೆ ಎಷ್ಟೊಂದು ಜನ ಹೇಳ್ತಾ ಇದ್ರೆ ಅವರು ಕಾಯಿ ಹರಾಜ್ಗೆ ಹೋಗ್ತಾ ಇರೋ ಬೆಲೆ ನಮ್ಗೆ ಅರ್ಥ ಆಗ್ತಾ ಇಲ್ಲ ಅಂದ್ಬಿಟ್ಟು. ಅದು ಹೇಗೆ ಅಂದರೆ ಕಾಯಿ ಸೈಜ್ಗಳನ್ನ ನೋಡ್ಬಿಟ್ಟು ಒಂದು ಗುಡ್ಡೆನ ಮೂವತ್ತು ಸಾವಿರ ಅಂತ ಕೂಗ್ತಾರೆ ಅನ್ಕೊಳ್ಳಿ, ಅದು ಕಾಯಿ ಎಷ್ಟಾರ ಇರಲಿ ಒಂದು ಕಾಯಿ ಬೆಲೆ ಮೂವತ್ತು ರೂಪಾಯಿ ಆಗುತ್ತೆ. ಅದನ್ನು ಲಾಸ್ಟಿಗೆ ಕಾಯಿಗಳನ್ನೆಲ್ಲ ಲೆಕ್ಕ ಹಾಕೊಂಡು ಒಂದು ಕಾಯಿಗೆ ಮೂವತ್ತು ರೂಪಾಯಿ ಹಂಗೆ ಕೊಡ್ತಾರೆ ಅಷ್ಟೇ ಗೈಸ್, ಸಿಂಪಲ್.
ಹೇಳಣ್ಣ ಮೂವತ್ತು ಸಾವಿರ ಹೇಳಣ್ಣ.
ಮೂವತ್ ಸಾವಿರ. ನಿಂದು ಒಂದ್ ಸಾವಿರ, ನಮ್ದು ಎರಡ್ ಸಾವಿರ, ನಿಂದು ಮೂರ್ ಸಾವಿರ, ನಿಂದು ನಾಲ್ಕ್ ಸಾವಿರ, ಮೂವತ್ನಾಲ್ಕು ಸಾವಿರ ಐನೂರು, ಐದ್ ಸಾವಿರ, ಐದ್ ಸಾವಿರ, ಐದ್ ಸಾವಿರ,
ನನ್ ಮೂರು ನನ್ ಮೂರ್ ಸಾವಿರ.
ಏಳ್ನೂರ
ಐದ್ ಸಾವಿರದ ನೂರು, ಇನ್ನೂರು, ಐನೂರು, ಆರ್ನೂರು, ಆರ್ ಸಾವಿರ ಡಿ ಎಸ್ ಬರ್ಕ.
ಡಿ ಎಸ್ ಬರ್ಕೋ ಅಂದ್ರಲ್ಲ, ಅದು ಈ ಖರೀದಿ ಮಾಡಿದ್ರಲ್ಲ ಕಾಯಿಗಳನ್ನ ಆ ಓನರ್ ಹೆಸರು ಅದು. ಈ ಸಂತೆ ಬಂದ್ಬಿಟ್ಟು ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಮೇಲೆ ಹರಾಜು ಶುರುವಾಗುತ್ತೆ. ನಾವು ಹನ್ನೊಂದು ಹನ್ನೊಂದುವರೆ ಅಷ್ಟರಲ್ಲಿ ಬಂದ್ಬಿಟ್ಟು ಕಾಯಿನ ಸುರಿದ್ರೆ ಕಾಯಿಗಳನ್ನೆಲ್ಲ ಫಿಲ್ಟ್ರು ಮಾಡ್ತಾರೆ. ಫಿಲ್ಟ್ರು ಮಾಡಿ ಈ ಹಮಾಲಿಗೆ ಎರಡು ಕಾಯಿ ಕೊಡಬೇಕು ನೂರಕ್ಕೆ, ಆಮೇಲೆ ಲಾಭದ ಕಾಯಿ ಅಂತ ನೂರಕ್ಕೆ ಹತ್ತು ಕಾಯಿ ಕೊಡಬೇಕು.
ಹೇಳಣ್ಣ ಮೂವತ್ತೈದು ಸಾವಿರ ಹೇಳಣ್ಣ.
ಮೂವತ್ತೈದು ಸಾವಿರ, ಆರ್ ಸಾವಿರ.
ಆರು
ಏನಾರ ಮಕ್ಕಳು ಸುಮ್ಮನೆ.
ನೀವು ನೀವೇ ಕೂತ್ಕೊಂಬಿಡಿ. ಮೂವತ್ತಾರು ಸಾವಿರ ಅಣ್ಣ. ಇಲ್ಲ ಅಣ್ಣ, ಎಷ್ಟು?
ನೂರ ಅಣ್ಣ.
ಆರ್ ಸಾವಿರದ ನೂರು, ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು, ಆರ್ನೂರು.
ಇನ್ನೂರು ನಾನ್ನೂರು ರೂಪಾಯಿ ಆರುನೂರು
ಎಷ್ಟು ಆರ್ನೂರು?
ಮೂವತ್ತಾರು
ಆರು ಆರ್ನೂರು. ನಿಂದು
ಆರು ಆರುನೂರು
ಅವ್ರಿಗ ಏಳ್ನೂರು,
ಎಂಟುನೂರು ರೂಪಾಯಿ.
ಒಂಬೈನೂರು,
ಯಾಕೆ ಬರಬರಿ ಹೇಳ.
ಏಳ್ ಸಾವಿರ ರೂಪಾಯಿ. ಯಾರಿಗಪ್ಪ? ನೂರು ರೂಪಾಯಿ, ಇನ್ನೂರು ರೂಪಾಯಿ, ಐನೂರು ರೂಪಾಯಿ. ಹ್ಮ್ ಬರ್ಕ ಹಾಕಿ. ಆಯ್ತಪ್ಪ. ಮೂವತ್ತೈದು ಸಾವಿರ, ಮೂವತ್ತೈದು ಸಾವಿರ, ನೂರು, ಇನ್ನೂರು, ಐನೂರು, ಮೂವತ್ತೈದು ಸಾವಿರದ ಐನೂರು, ಆರ್ನೂರು, ಏಳ್ನೂರು, ಆರ್ ಸಾವಿರ, ಮೂವತ್ತಾರು ಸಾವಿರ. ಮೂವತ್ತೇಳುವರೆ, ಒಂಬತ್ತು ಸಾವಿರ, ಒಂಬತ್ತು ಸಾವಿರದ ಐನೂರು, ನಲ್ವತ್ತು ಸಾವಿರ, ನೂರು, ಇನ್ನೂರು, ಐನೂರು, ಒಂದು ಸಾವಿರ, ಆ ಒಂದ್ ಸಾವಿರದ ನೂರು, ಇನ್ನೂರು, ಐನೂರು, ಎರಡ್ ಸಾವಿರ ನೂರು, ಇನ್ನೂರು, ಮುನ್ನೂರು,
ಇರೋಣ.
ನಾನ್ನೂರು ಐನೂರು.
ನಾನ್ನೂರು, ಐನೂರು, ಆರ್ನೂರು, ಏಳ್ನೂರು, ಎಂಟ್ನೂರು, ಮೂರ್ ಸಾವಿರ ರೂಪಾಯಿ ಬರ್ತಾ ಹಾಕಿ.
ಆ ಮೂವತ್ತೈದು ಸಾವಿರ, ಆ ಒಂಬತ್ತು ಸಾವಿರ, ನಲವತ್ತು ಸಾವಿರ, ಒಂದು ಸಾವಿರ, ನೂರು, ಇನ್ನೂರು, ಐನೂರು, ಕೈ ಬಿಡು ಕೈ ಬಿಡು, ಆರ್ನೂರು, ಏಳ್ನೂರು, ಏಳ್ನೂರು, ಎಂಟ್ನೂರು, ಒಂಬೈನೂರು, ಎರಡ್ ಸಾವಿರ, ಎರಡ್ ಸಾವಿರ, ನೂರು, ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು, ಆರ್ನೂರು, ಏಳ್ನೂರು, ಎಂಟ್ನೂರು, ಮೂರ್ ಸಾವಿರದ ನೂರು.
ಒಂಬತ್ತು ಸಾವಿರ ರೂಪಾಯಿ, ಮೂವತ್ತೊಂಬತ್ತು ಆರ್ನೂರು, ಏಳ್ನೂರು, ಒಂಬೈನೂರು,
ಬರ್ಕ ಸಿಮೆಂಟ್ ಆಗಿದೆ, ಮಾಲ್ ಚೆನ್ನಾಗಿದೆ. ಹಾ, ಎಷ್ಟಣ್ಣ? ಒಂದ್ಸಲಿ ಒಂದ್ಸಲಿ ಇಪ್ಪತ್ತೈದು ಇಪ್ಪತ್ತಾರು ಸಾವಿರ.
ಮೂವತ್ ಸಾವಿರ.
ಕಣ್ಣೆಲ್ಲ ಕೊಳ್ತಾ ಹೋಗವೆ. ಮೂವತ್ ಸಾವಿರ. ನೂರೇಳು ಬರ್ಕ. ಮೂವತ್ತೊಂದ್ ಸಾವಿರ ಡಿ ಎಸ್. ನಲವತ್ತೊಂದ್ ಸಾವಿರ.
ಮೂರೇಳು,
ನೂರು, ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು, ಆರ್ನೂರು, ಎರಡು ಸಾವಿರ.
ಮುನ್ನೂರು, ಐನೂರು, ಏಳ್ನೂರು,
ಆರ್ಟಿ ಹದಿಮೂರು ಸಾವಿರ, ಹದಿನೈದು ಹದಿನೈದು ಸಾವಿರ, ಹದಿನಾರು ಸಾವಿರ, ಹೊರೆ ಆರ್ನೂರು, ಏಳ್ನೂರು, ಎಂಟ್ನೂರು,
ಹದಿನಾಲ್ಕು ಸಾವಿರ, ಹದಿನಾಲ್ಕು ಸಾವಿರ, ನೂರೇಳು, ಎಂಟುನೂರು,
ಹದಿನೇಳು ಸಾವಿರ, ಹದಿನೇಳು ಸಾವಿರ.
ಹದಿನೇಳು ಸಾವಿರ, ನಲವತ್ತೊಂದು ಸಾವಿರ, ನೂರು ರೂಪಾಯಿ, ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು.
ಕೊಡಿ. ಇನ್ನೂರ
ತೆಗ್ದಿದ್ದೀನಿ.
ಕೊಡಿಲ್ಲ ಚೀಲದು,
ಯಾಕೆ
ಏನಪ್ಪ, ಹತ್ತು ಪರ್ಸೆಂಟ್ ತೆಗ್ದಿಲ್ಲ, ಹದಿನೈದು ಪರ್ಸೆಂಟ್ ತೆಗ್ದಿದ್ದೀನಿ.
ಕೊಡಿಲ್ಲ ಚೀಲದು,
ಯಾವ್ದು ಯಾವ್ದಕ್ಕ ತೊಂಬತ್ತಾರು
ಗೋಡೆ ಹಾಕಿರೋ ತೋರ್ಸಿದ್ರೆ
ಏ
ಪರ್ಸೆಂಟ್ ತೆಗ್ದಿದ್ದೀನಿ.
ರೇ ಕಾಯಿ ಹೋಯ್ತು ಸಣ್ಣ ಎಳ್ಕ ಕಾಯಿ
ಹೋಗ್ಬೋದು.
ಕೊಡಿಲ್ಲ ಅದು,
ಅದು ತುಪ್ಪಡಿ ಬಿಡು, ಅದು ತುಪ್ಪಡಿ ಬಿಡು.
ಅದ್ರಾಗ ಒಂದ್ ಕಾಯಿ ಇದೆ ಚೆನ್ನಾಗಿರೋದು
ಕೊಡಿ ಕೊಡಿಲ್ಲ ಅದು.
ಯಾರು ಕಾಣಲ್ಲ ರೀ, ಕಾಣಲ್ಲ ಅಲ್ಲಿ ಇಟ್ಕೊಂಡು ಕಾಯಿ
ಹಾಕೊಂಡು.
ಕಾಟನ.
ಗೊತ್ತಾಯ್ತು.
ಏ ಚೆನ್ನಾಗೈತ್ ಬಿಡ.
ಹ್ಞೂ ಚೆನ್ನಾಗೈತೆ, ಕರೆಕ್ಟ್. ನಾನು ಹೇಳಿ ಕಾಯಿ ಚೆನ್ನಾಗೈತೆ ಅಂದೆ.
ಕಣ್ಕೊಳ್ತೈತೆ ಅಂತ.
ಆಯ್ತು.
ಹಾ, ನಲವತ್ತೊಂದೂವರೆ.
ನಂದೇ ಬಾ, ಎರಡ್ ಸಾವಿರ ಮುನ್ನೂರ ಹತ್ತು ಕಾಯಿ ನೋಡು.
ನೋಡ್ ನಂದೇ ಅಂತ
ಏ ಬೇಡ ಬಿಡ,
ನೋಡ್ ನೋಡ್ಲ ವಿಲಿ, ನಂದೇ ಅಂತ ನೀನ್ ಊರ ಹೆಸರು ಬರ್ಬೇಕಾಯ್ತು.
ಬೇಡ, ನಾನು ಮೊದಲೇ ಹೋಗ್ಬೇಕು, ಬೇಡ. ನಾನು ಕಾಯಿ ಚೆನ್ನಾಗಿದೆ ಹೇಳೋ ನೋಡೋಣ.
ಬಂತು ಬಂತು, ಇಲ್ಲಿಂದ ಆಚೆನಿಂದ ಅಲ್ಲಿಗೆ ಬರ್ತೀವಲ್ಲ.
ಬಿಡ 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 ಬಿಡ, ಟ್ಯಾಕ್ಟರ್ ಹೋಗತ್ತೆ ಹೇಳಿದ್ರೆ ಯಾರಿಗೆ ಕೇಳಿದ್ರು?
ಕರೆಕ್ಟಾಗೈತೆ
ಪ್ರಸಾದ ಎಷ್ಟಪ್ಪ? ಇಟ್ಟಣ ಮೂವತ್ತೈದು,
ಮೂವತ್ತೈದು, ಮೂವತ್ತಾರು,
ಮೂವತ್ತೊಂಬತ್ತು ಸಾವಿರ,
ಮೂವತ್ತೊಂಬತ್ತು ಸಾವಿರ, ನಲವತ್ತು ಸಾವಿರ,
ನಲ್ವತ್ತು ಸಾವಿರ.
ಒಂದ್ ಸಾವಿರ ಹೇಳು.
ಒಂದ್ ಸಾವಿರ, ನೂರು, ಒಂದ್ ಸಾವಿರದ ಇನ್ನೂರು, ಮುನ್ನೂರು, ಹಾ ನಾನ್ನೂರು, ನಾನ್ನೂರು, ಐನೂರು, ಆರ್ನೂರು, ಒಂದ್ ಸಾವಿರದ ಆರ್ನೂರು, ಏನಣ್ಣ? ಒಂದ್ ಸಾವಿರದ ಆರ್ನೂರು, ಏಳ್ನೂರು, ಒಂದ್ ಸಾವಿರದ ಏಳ್ನೂರು, ಏನಣ್ಣ? ಎಂಟ್ನೂರು, ಒಂಬೈನೂರು,
ಏ ಏ ಪಾಪ, ನಮ್ಮಂಟಿ ಜಾಸ್ತಿ ಆಗ್ಯಾವ ಬಾ.
ಒಂಬೈನೂರು, ಎರಡ್ ಸಾವಿರ ನೂರು, ಎರಡ್ ಸಾವಿರದ ಇನ್ನೂರು,
ಮುನ್ನೂರ.
ಮುನ್ನೂರು, ನಾನ್ನೂರು,
ಓಪನ್ ಬಿಟ್ಟು ಹೇಳಿ ಎಲ್ಲಾರು, ಯಾಕೆ ಸುಮ್ಮನೆ ಹಿಂಗ್ ಅಂತೀರಾ?
ನಾನ್ನೂರು.
ನಾನು ಹೆಂಗ್ ಓಪನ್ ಬಿಟ್ಟು ಹೇಳ್ತೀನಿ?
ಆರ್ತಿ.
ಹೇಳೋಣ.
ಮೂವತ್ತೈದು ಸಾವಿರ ಹೇಳ್ಬೇಕು.
ಮೂವತ್ತೈದು ಸಾವಿರ, ಮೂವತ್ತೊಂಬತ್ತು ಸಾವಿರ, ನಲ್ವತ್ತು ಸಾವಿರ, ಒಂದ್ ಸಾವಿರ, ನೂರು, ಒಂದ್ ಸಾವಿರದ ನೂರು.
ನಲವತ್ತು ಹೇಳ್ಬೇಕು.
ಏನಣ್ಣ ಸೀನಣ್ಣ?
ಕೊಡಿ ಕೊಡಿ ಕೊಡಿ.
ಒಂದ್ ಸಾವಿರದ ನೂರು, ಇನ್ನೂರು, ಮುನ್ನೂರು, ಸೀನಪ್ಪಂದು ನಾನ್ನೂರು.
ಬೇಡ ಬೇಡ.
ಆಟಿ ಇದು
ಹ್ಞೂ,
ಕಟ್ಟಿಗೆ ಕಟ್ಟಿಗೆ ಕಟ್ಟಿಗೆ
ಆಟಿ ದೊಡ್ಡದಿನ.
ಆಟಿದೆ ಕೂಗ್ತಾ ಇರೋದು, ಅವ್ರು ಕೂಗ್ತಾ ಇರೋದಕ್ಕೆ ನಾನು ಕೂಗ್ತಾ ಇದ್ದೀನಿ.
ಹ್ಮ್, ಆಟಿ.
ನಲ್ವತ್ತೊಂದು ನಾನ್ನೂರು.
ಎಲ್ಲ ನೋಡ್ಕೊಂಬಂತತೆ
ಎದ್ರಿನ ಸಾವುಕಾರ ನಿಂತ್ಕೊಂಡು ನಾವು ಆರ್ನೂರು
ಎಲ್ಲ ಹೊಂಟತ್. ಅವನೇ.
ಬಿ ಎಸ್ ಒಂದ್ ಕೆಮ್ಮು ಕೆಮ್ಮಿಡು ದರ್ಬಾರ್ದಾಗ ಕೆಮ್ಮಿ
ಕೊಡಪ್ಪ ಆಟಿ.
ಆಟಿ ಬರ್ಕ.
ಎತ್ತಿರ್ಬೇಕು.
ಇವು ಸಣ್ಣವ ಆಟೆಯ.
ಬೇಡ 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 ಬೇಡ.
ಏ ಇಲ್ಲ, ಸಣ್ಣ ಒಬ್ಬಟ್ಟಿಗೆ ಕೊಡು.
ಒಬ್ಬಟ್ಟಿಗೆ ಡಿ ಎಸ್ ಸಿ ಕೊಡು.
ಏಯ್ ಏಯ್
ಹನ್ನೆರಡು ಸಾವಿರ ಡಿ ಎಸ್ ಸಿ ಕೊಡು. ಯಾರ್ದಿದು?
ಕೊಳ್ಳಿ ಕ್ರಾಸ್.
ಐವತ್ ಸಾವಿರ,
ಮೀಡಿಯಾದವ್ರು ಅನ್ಕೊಂಡೆ.
ಐವತ್ ಸಾವಿರ ವಿಡಿಯೋ ಇದೆ. ಐವತ್ ಸಾವಿರ ಬರ್ಕೊಳಪ್ಪ ಆಂಟಿ. ಹೇಳೋಣ
ಫಿಲ್ಟರ್ ಆಯ್ತೇನಪ್ಪ ಇದು?
ಹೇಳೋಣ, ನೀನೇ ಒಂದ್ ಮಾತಂತೆ.
ಮುನ್ನೂರ ಇಪ್ಪತ್ತಾರು. ಐನೂರು ರೂಪಾಯಿ ನೋಡಿ.
ಫಿಲ್ಟರ್ ಮಾಡಿದ್ದ?
ಆಯ್ತು.
ಎರಡು ಬರ್ತಾವೆ ರೈತರು.
ಹೆಂಗ ಬೇಡ.
ತೆಗಿಬೇಡ, ಇವತ್ತಿಂದ ಇಂಜೆಕ್ಷನ್ ಮಾಡ್ತಾ ಇದ್ದಲ್ಲ
ಐವತ್ತು.
ಮೂವತ್ತೆಂಟು ಸಾವಿರ ಹೇಳ್ಬೇಕು.
ಅಲ್ವಾ?
ಮೂವತ್ತೆಂಟು ಸಾವಿರ ಹೇಳಿ ಬರ ಸಾಕು.
ಮೂವತ್ತೆಂಟು ಸಾವಿರ
ದುಡ್ಡು ತಂದು ಕೊಡ್ಬೇಕು, ದುಡ್ಡು ತಂದು ಕೊಡ್ಬೇಕು ಮಂಡಿಗೆ.
ಬರ್ಕಂಬ ಅಂದ್ರೆ ಮೂವತ್ತೆಂಟುವರೆ, ಮೂವತ್ತೆಂಟುವರೆ,
ಮಂಡಿ ಮಂಡಿಗೆ ದುಡ್ಡು ತಂದು ಕೊಡೋದು ಬೇಡವಾ?
ಮೂವತ್ತೆಂಟುವರೆ, ಒಂಬತ್ತು ಸಾವಿರ
ಬಾಕಿ ಏನ್ ಯಾಕೆ?
ಆಟಿ.
ಹರೀಶ್ ಕುಮಾರ್. ನಾನು ಮೂವತ್ತೊಂಬತ್ತು ಹೇಳ್ಬಸ್ಸು.
ಮೂವತ್ತೈದು, ಮೂವತ್ತೊಂಬತ್ತು,
ಹಾ, ಏನು?
ನಲವತ್ತು ಸಾವಿರ.
ಯಾವ?
ಯಾವಲ್ಲ ನೋಡ್ಕೊಳ್ರಿ.
ನೋಡ್ಕೊಳ್ಳಿ ನೋಡ್ಕೊಳ್ಳಿ.
ಹೆಚ್ಚು ಹೆಚ್ಚು ಹೇಳ್ತೀನಿ, ಯಾವ ನೋಡ್ಕೊಳ್ರಿ.
ಹೇಳಂದಪ್ಪ,
ಎಂಬತ್ತೆಂಟು ಕೈ ಐನೂರು ರೂಪಾಯಿ.
ಹೇಳನೇನು?
ನೀನೇ ನೀನೇ ಹೇಳ್ತೀಯ ಒಯ್ಕ.
ಹಾ, ನಲವತ್ತೆರಡು ಸಾವಿರ
ನಲವತ್ತೆರಡು ಸಾವಿರ ಆಯ್ತಿ.
ಆಟಿ.
ಇಟ್ಬಿಟ್ಟಾನೆ ಅಲ್ಲಿಗೆ ಹೋಗ್ಬಿಟ್ಟು ಅದ್ರ ಮ್ಯಾಲ ಹೋಗ್ಲೇ ಅಲ್ಲ. ನನಗೆ ಗೊತ್ತು ಕಣ, ನಿನ್ ಕಣ್ಣು ಹೋಗ್ಲೇ.